ನೇತ್ರಾವತಿ ನದಿ ತೀರದಲ್ಲಿ ನೂರಾರು ಶವ ಹೂತಿಟ್ಟ ಕೇಸ್ಗೆ ಸಂಬಂಧಪಟ್ಟಂತೆ ಪಂಚಾಯಿತಿ ಶವ ದಫನ್ ಮಾಡಿದ್ಯಲ್ಲ, ಈ ದಾಖಲೆಗಳ ಬಗ್ಗೆ ಕೂಡ SIT ತನಿಖೆಯನ್ನು ಮಾಡಲಿ. ಪಂಚಾಯಿತಿ ಕಡೆಯಿಂದ ಯಾವ್ಯಾವ ಹೆಣಗಳನ್ನು ಅವರು ದಫನ್ ಮಾಡಿದ್ರು ಅವುಗಳ ಬಗ್ಗೆ ಕೂಡ SIT ತನಿಖೆಯನ್ನು ಮಾಡಲಿ. ಶವಗಳ ದಫನ್ನಲ್ಲೂ ಅಕ್ರಮ ನಡೆದಿದೆ ಅಂಥೇಳಿ ಗಿರೀಶ್ ಮಟ್ಟಣ್ಣನವರ ಆರೋಪ. ಶವಗಳ ದಫನ್ ಕಾರ್ಯದಲ್ಲಿಯೂ ಅಕ್ರಮಗಳಾಗಿವೆ ಅಂತ ಗಿರೀಶ್ ಮಟ್ಟಣ್ಣನವರ ಆರೋಪ. ಹೆಣಗಳನ್ನು ಹೂತು ಹಾಕೋದಕ್ಕೆ ಫೋರ್ಜರಿ ದಾಖಲೆ ಸೃಷ್ಟಿ ಮಾಡಿದ್ದಾರೆ ಅಂತ ಆರೋಪ ಇದೆ. SIT ಕಚೇರಿಗೆ ದಾಖಲೆ ಸಲ್ಲಿಸಿದ್ದು ಗಿರೀಶ್ ಮಟ್ಟಣ್ಣನವರ್. ಹೆಣಗಳನ್ನು ಹೂಳಬೇಕಾದ್ರೆ ತಿದ್ದಿದ, ನಕಲಿ, ಫೋರ್ಜರಿ ಇಂಥ ದಾಖಲೆಗಳನ್ನು ಇವರು ಇಟ್ಕೊಂಡಿದ್ದಾರೆ ಅಂಥೇಳಿ ಆ ದಾಖಲೆಗಳನ್ನು ಮಟ್ಟಣ್ಣನವರು ಸಲ್ಲಿಸಿದ್ದು. ಹೀಗಾಗಿ ಬುರುಡೆ ಕೇಸ್ನ ಜೊತೆಗೆ ಪಂಚಾಯತ್ ದಫನ್ ಬಗ್ಗೆಯೂ ಕೂಡ ಪರಿಶೀಲನೆ ಆಗ್ತಾ ಇದೆ. ಪ್ರತಿನಿತ್ಯ ಪಂಚಾಯತಿಯಿಂದ ದಾಖಲೆಗಳನ್ನು SIT ತರಿಸ್ಕೊಳ್ತಾ ಇದೆ. ಶವ ಹೂತು ಹಾಕಿದಂಥ ವಿವರ, UDR, ರಶೀದಿಗಳ ಮಾಹಿತಿಯನ್ನು ಸಂಗ್ರಹ ಮಾಡಲಾಗ್ತಾ ಇದೆ. 1987ರಿಂದ 2025ರವರೆಗಿನ ಎಲ್ಲ ದಾಖಲೆಗಳನ್ನು ಕೂಡ ಸಂಗ್ರಹ ಮಾಡಲಾಗ್ತಾ ಇದೆ. ಮಟ್ಟಣ್ಣನವರ ದಾಖಲೆ ಹಾಗೂ ಪಂಚಾಯತ್ ಮೂಲ ದಾಖಲೆ ಪರಿಶೀಲನೆ ಆಗ್ತಾ ಇದೆ. ಶವ ದಫನ್ ದಾಖಲೆಗಳಲ್ಲಿ ಸೈನ್ ಯಾರ್ಯಾರು ಹಾಕಿದ್ದಾರೋ ಅಂಥ ವ್ಯಕ್ತಿಗಳಿಗೂ ಕೂಡ ಇದೀಗ ವಿಚಾರಣೆಯ ಬಿಸಿ ತಟ್ಟುತ್ತೆ. ಮಾಜಿ ಅಧ್ಯಕ್ಷರು, PDO, ಸಿಬ್ಬಂದಿಗೂ ಕೂಡ ಪ್ರತಿನಿತ್ಯ ವಿಚಾರಣೆ ಆಗ್ತಾ ಇದೆ.